ಹೊಸಕೋಟೆ ದಿ ಟೌನ್ ಕೋ ಆಪರೇಟಿವ್ ಬ್ಯಾಂಕಿನ ನೂರ ಹನ್ನೊಂದನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಬ್ಯಾಂಕಿನ ಅಧ್ಯಕ್ಷರಾದ ಬಿ ನಾಗರಾಜ್ರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅಧ್ಯಕ್ಷರಾದ ಬಿ ನಾಗರಾಜ್ರವರು, ನಮ್ಮ ಬ್ಯಾಂಕ್ ನೂರ ಹನ್ನೊಂದು ವರ್ಷಗಳನ್ನು ಪೂರೈಸಿ ನೂರ ಹನ್ನೆರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದು, ಸುಮಾರು ಷೇರುದಾರರ ಹದಿನೆಂಟು ಸಾವಿರಕ್ಕೂ ಹೆಚ್ಚು ಷೇರುದಾರರನ್ನು ಒಳಗೊಂಡಿದ್ದು, ಈ ಬಾರಿ ಸುಮಾರು ಐದು ಕೋಟಿ ಐದು ಲಕ್ಷ ಲಾಭದಲ್ಲಿದೆ ಹಾಗೂ ಎಲ್ಲ ಷೇರುದಾರರಿಗೆ ಹತ್ತು ಪರ್ಸೆಂಟ್ ಡಿವಿಡೆಂಡ್ ನೀಡುವುದಾಗಿ ಬ್ಯಾಂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಹಾಗೂ ಆಡಳಿತ ಮಂಡಳಿಯ ಎಲ್ಲರೂ ತೀರ್ಮಾನಿಸಿದ್ದೇವೆ ಎಂದರು. ಇನ್ನು ನಮ್ಮ ನಾಯಕರಾದ ಎಂಟಿಬಿ ನಾಗರಾಜ್ರವರು ಹತ್ತು ವರ್ಷಗಳ ಹಿಂದೆ ನಮ್ಮ ಬ್ಯಾಂಕಿನಲ್ಲಿ ಠೇವಣಿ ಹಣ ತೊಂದರೆ ಆದಾಗ ಷೇರುದಾರರಿಗೆ ಲೋನ್ ಕೊಡಲು ಸಮಸ್ಯೆ ಉಂಟಾಯಿತು. ಆಗ ಎಂಟಿಬಿ ನಾಗರಾಜ್ರವರು ಐದು ಕೋಟಿ ಹಣವನ್ನು ಠೇವಣಿ ರೂಪದಲ್ಲಿ ನೀಡಿದ್ದಾರೆ. ಆದ್ದರಿಂದ ಎಲ್ಲ ಷೇರುದಾರರ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷ ಹಾಗೂ ನಿರ್ದೇಶಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದರು. ಬಳಿಕ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ ಅಪ್ಸರ್ ಅವರು ಮಾತನಾಡಿ, ಕಳೆದ ವರ್ಷದಲ್ಲಿ ಎಲ್ಲ ಷೇರುದಾರರಿಗೂ ಡಿವಿಡೆಂಡ್ ನೀಡಿದ್ದೇವೆ, ಆದರೆ ಈ ಬಾರಿ ಹತ್ತು ಪರ್ಸೆಂಟ್ ನೀಡುವುದಾಗಿ ಅಧ್ಯಕ್ಷರು ಹೇಳಿದ್ದಾರೆ ಎಂದು ತಿಳಿಸಿದ್ದಾರೆ. Bureau report, N K S T four news, Hosakote.
ತಾವು ಏನು ಡಿವಿಡೆಂಡ್ ಬಗ್ಗೆ ಮಾತಾಡಿದ್ದೀರಾ, ನಾವು ಈಗಾಗಲೇ ಹಿಂದಿನ ವರ್ಷ ಹತ್ತು ಪರ್ಸೆಂಟ್ ಡಿವಿಡೆಂಡ್ನ ಇದೇ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ಅನೌನ್ಸ್ ಮಾಡಿ ಕೊಟ್ಟಿರ್ತೀವಿ. ಜೊತೆಗೆ ಈ ವರ್ಷ ಕೂಡ ಎಷ್ಟು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತೀವಿ ಅಂತ ಮುಂದೆ ಅಧ್ಯಕ್ಷ ಅದನ್ನ ಅನೌನ್ಸ್ ಮಾಡ್ತಾರೆ ಈ ವರ್ಷ. ಆದ್ರೆ ಸತತವಾಗಿ ಮೂರು ವರ್ಷ ಕಾಲ ಕೋವಿಡ್ ಇದ್ದಿದ್ದ ಕಾರಣದಿಂದ ನಮ್ಗೆ ಎರಡು ವರ್ಷ ಕಾಲ ಕೋವಿಡ್ ಇದ್ದಿದ್ದ ಕಾರಣದಿಂದ ನಮ್ಗೆ ರಿಕವರಿ ಸಮಸ್ಯೆ ಆಗಿದ್ರಿಂದ, ಆಗ ನಮಗೆ ಎನ್ ಪಿ ಎ ಪ್ರಮಾಣ ಜಾಸ್ತಿ ಆಗಿದ್ರಿಂದ ನಮಗೆ ಆರ್ ಬಿ I guidelines ಪ್ರಕಾರವಾಗಿ ನಾವು ಯಾರಿಗೂ ಕೂಡ ಡಿವಿಡೆಂಡ್ ಕೊಡೋದಕ್ಕೆ ಆಗಿದ್ದಿಲ್ಲ. ಆದ್ರಿಂದ ಈ ಹಿಂದಿನ ವರ್ಷ ನಾವು ಆರ್ ಬಿ ಐಗೆ ಪತ್ರ ಬರೆದಾಗ ಹತ್ತು ಪರ್ಸೆಂಟ್ ನಾವು ಇದೇ ವಾರ್ಷಿಕ ಮಹಾಸಭೆಯಲ್ಲಿ ಅನೌನ್ಸ್ ಮಾಡಿರ್ತೀವಿ. ಆಮೇಲೆ ನಾವು ನಮ್ಮ ಇನ್ನೊಬ್ಬ ನಿರ್ದೇಶಕ ಹೇಳಿದಂಗೆ ನಮ್ಮ ಷೇರುದಾರರಿಗೆ ನಾವು ಇಪ್ಪತ್ತಲ್ಲ ಮೂವತ್ತು ಪರ್ಸೆಂಟ್ ಕೊಡೋಕ್ಕೂ ನಾವು ತಯಾರಿದ್ದೀವಿ. ಆದ್ರೆ ಅದಕ್ಕೆ ಕಾನೂನುಬದ್ಧವಾಗಿ ಅವಕಾಶವಿಲ್ಲ. ಆರ್ ಬಿ ಅವ್ರು ಏನ್ ನಮ್ಗೆ ಡೈರೆಕ್ಷನ್ಸ್ ಕೊಡ್ತಾರೆ ಅದ್ರ ಮೇಲೆ ಹೋಗ್ಬೇಕು. ನಾವು ಆದಷ್ಟು ಮುಂದಿನ ದಿನದಲ್ಲಿ ಅತಿ ಹೆಚ್ಚಾಗಿ ರಿಕವರಿ ಮಾಡಿ ಎನ್ ಪಿ ಎ ಪ್ರಮಾಣ ಕಮ್ಮಿ ಮಾಡಿ ನೀವು ಹೇಳಿದ ಸಲಹೆ ತಗೊಂಡು ಇನ್ನೂ ಅತಿ ಹೆಚ್ಚಾಗಿ ಡಿವಿಡೆಂಡ್ ಕೊಡೋಕೆ ನಾವೆಲ್ಲರೂ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ನಾವು ಎರಡು ಮೂರು ವರ್ಷ ಕೊಡಕ್ಕಾಗ್ಲಿಲ್ಲ. ಯಾಕೆ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಸರ್ಕಾರನೇ ಆದೇಶ ಕೊಟ್ಟಿತ್ತು, ಯಾವುದೇ ಕಾರಣಕ್ಕೂ ನೀವು ಸಾಲ ಕಟ್ಟೋದ್ರ ಮನೆಯಲ್ಲಿ ಹೋಗ್ಬೇಡ್ರಿ, ಯಾವುದೇ ಸಾಲ ಕೇಳಬೇಡ್ರಿ ಅಂತ ಏನ್ ಮಾಡಿದ್ರು, ಎಲ್ಲಾ ಷೇರುದಾರರಿಗೆ ಈ ಮಾಹಿತಿ ಕೊಟ್ರು. ಆದ್ರಿಂದ ಮಾಹಿತಿ ಪ್ರಕಾರ ಎನ್ ಪಿ ಎ ಜಾಸ್ತಿ ಆಯ್ತು. ಅದರಿಂದ ನಾವು ಡಿವಿಡೆಂಡ್ ಕೊಡಕ್ಕಾಗಿಲ್ಲ. ಹೋದ್ ಸಾರಿ ಇದೇ ವೇದಿಕೆಯಲ್ಲಿ ಹತ್ತು ಪರ್ಸೆಂಟ್ ನಾವು ಘೋಷಣೆ ಮಾಡಿದ್ರಿ, ನಮ್ಮ ನಮ್ಮ ಬ್ಯಾಂಕಿನಲ್ಲಿ ಇನ್ನೂ ಜಾಸ್ತಿ ಕೊಡಲು ಅವಕಾಶವಿರುತ್ತದೆ. ಆದರೆ ಆರ್ ಬಿ I guidelines ಪ್ರಕಾರ ಜಾಸ್ತಿ ಕೊಡಕ್ ಆಗ್ತಾ ಇಲ್ಲ. ಈ ಸಾರಿನೂ ಸಹ ಈ ವೇದಿಕೆಯಲ್ಲಿ ನಾವು ಹೇಳೋದೇನೆಂದ್ರೆ, ನಮ್ಮ ಆಡಳಿತ ಮಂಡಳಿ ಈ ಸಹ ಹತ್ತು ಪರ್ಸೆಂಟ್ ತಾವು ಡಿವಿಡೆಂಡ್ ಅನ್ನು ನೀಡ್ತಾ ಇದ್ದೀರಿ ಎಲ್ಲ ಸದಸ್ಯರು.
ಶಿವರಾಜ್ ಮಾಡ್ಕೊತಾ ಇದ್ದಾರೆ. ನಮ್ಮ ಅವಕಾಶ ಇದ್ರೆ ಎಲ್ಲ ನಮ್ಮ ಸದಸ್ಯರುಗಳು ಮಾತಾಡಿ ಅದು ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳಕ್ ಬಯಸ್ತೀನಿ.
ಒಂದಾಗಿತ್ತು. ಅವರಿಗೂ ಸಹ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸುತ್ತೇವೆ. ಬ್ಯಾಂಕು ಕೇವಲ ಬ್ಯಾಂಕಿಂಗ್ ವ್ಯವಹಾರಗಳಿಗಷ್ಟೇ ಸೀಮಿತವಾಗದೆ ಕಳಕಳಿಯ ಕಾರ್ಯಗಳಿಗೂ ಕೂಡ ಆದ್ಯತೆ ನೀಡುವುದರಲ್ಲಿ ತಮಗೆ ತಿಳಿದ ವಿಷಯವೇ ಆಗಿರುತ್ತದೆ. ಈ ಒಂದು ಹನ್ನೊಂದನೇ ವಾರ್ಷಿಕ.